Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನಿನ್ನೆ ವಿಡಿಯೋದಲ್ಲಿ ಬೋಟ್ ನೆಕ್ಗೆ ಯಾವ ರೀತಿ ವರ್ಕ್ ಮಾಡೋದು ಅಂತ ತೋರಿಸಿದ್ದೆ, ಬ್ರೈಡಲ್ ವರ್ಕ್. ಈಗ ಸ್ಲೀವ್ಸ್ಗೆ ವರ್ಕನ್ನು ತೋರಿಸ್ತಾ ಇದ್ದೀನಿ. ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ ಇಷ್ಟು ಕೆಲಸ ಮಾಡಿದ್ರೆ ಒಂದೇ ದಿನಕ್ಕೆ ನಾವು ಒಂದು ದಿನ ಇಲ್ಲಾಂದರೆ ಎರಡು ದಿನಕ್ಕೆ ಇದು ಮುಗಿಸ್ಬೋದು. ನಾವು ಮೂರರಿಂದ ನಾಲ್ಕು ಸಾವಿರ ರೂಪಾಯಿವರೆಗೂ ಸಂಪಾದನೆ ಮಾಡ್ಬೋದು. ಅದಕ್ಕೋಸ್ಕರ ನೀವು ಇದನ್ನೆಲ್ಲನೂ ಕಲೀಲೇಬೇಕು ಅಂತ ಹೇಳ್ತಾ ಬನ್ನಿ, ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಮತ್ತು ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ, ಅರ್ಥ ಆಗುತ್ತೆ. ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಲೈಕ್ ಕೊಡೋದನ್ನು ಮರಿಬೇಡಿ. ನೀವು ಲೈಕ್ ಕೊಟ್ಟಷ್ಟು ನಮಗೆ ಇನ್ನೊಂದಷ್ಟು ಜನಕ್ಕೆ ರೀಚ್ ಆಗುತ್ತೆ, ಅವ್ರಿಗೂ ಹೆಲ್ಪ್ ಆಗುತ್ತೆ. ನೋಡ್ತಾ ಇದ್ದೀರಾ, ಈಗ ನಾನು ಬಾರ್ಡರ್ ಲೈನನ್ನು ಕೊಡ್ತಾ ಇದ್ದೀನಿ. ಇದಕ್ಕೆ ಬಾರ್ಡರ್ ಇದೆ, ಬಾರ್ಡರು ರನ್ನಿಂಗ್ ಬಾರ್ಡರಲ್ಲೇ ಇದೆ, ಒಂದೇ ಕಲರು. ಅದರಿಂದ ನಾನು ಸೀರೆ ಏನು ಕಲರ್ ಇದೆ ನೋಡಿ, ಅದರಲ್ಲಿ ಚೈನ್ ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ ಎರಡು ಸೈಡು. ಮಧ್ಯದಲ್ಲಿ ನಾನು ಸ್ಟೋನ್ ಚೈನನ್ನು, ಸಾರಿ ಸ್ಟೋನ್ ಚೈನ್ ಅಲ್ಲ, ಶುಗರ್ ಬೀಡ್ಸನ್ನು ನಾನು ಇದಕ್ಕೆ ಸ್ಟಿಚ್ ಮಾಡ್ತೀನಿ. ಇದು ಯಾವ ರೀತಿ ಅಂತ, ಇದಕ್ಕೆಲ್ಲ ಕ್ರಿಯೇಟಿವಿಟಿ ಮುಖ್ಯ ಅಂತ ಹೇಳ್ತೀನಿ. ನಾವೆಷ್ಟು ಕ್ರಿಯೇಟಿವಿಟಿಯಾಗಿ ಯೋಚನೆ ಮಾಡ್ತೀವಿ. ಮತ್ತು ಇದೇನಾಗುತ್ತೆ, ನಾವು ಒಬ್ಬರೇ ಇರುವಂಥ ಟೈಮಲ್ಲಿ ಫ್ರೆಂಡ್ಸ್ ಥರ ನಮಗೆ ಬೇಜಾರಾಗಲ್ಲ, ಕೆಲಸ ಇರೋದ್ರಿಂದ ಯಾವ ಬೇಜಾರು ಕಾಣಲ್ಲ, ಮತ್ತು ಸೋಮಾರಿತನ ಹೋಗುತ್ತೆ. ಜೊತೆಗೆ ನಮಗೆ ಆದಷ್ಟು ನಾವು ದುಡ್ಡನ್ನು ಸಂಪಾದನೆ ಮಾಡ್ಬೋದು. ಹೊರ್ಗಡೆ ಹೋಗಿ ದುಡಿಯೋರ್ಗಿಂತೇನು ಕಡಿಮೆ ಸಂಪಾದನೆ ಏನಾಗಲ್ಲ. ಆರಾಮಾಗಿ ಕಲೀರಿ ಅಂತ ಹೇಳ್ತಾ ನೋಡಿ, ಎರಡೆರಡಕ್ಕೆ ಲಾಕನ್ನು ಮಾಡಬೇಕಾಗುತ್ತೆ. ಎರಡೆರಡು ಶುಗರ್ ಬೀಡ್ಸ್ಗೆ ನೀವು ಲಾಕ್ ಮಾಡಬೇಕು, ಇಲ್ಲಾಂದರೆ ನಾನು ತೆ ಅವು ತೆಗೆದಾಗ ಅದೆಲ್ಲ ಲೂಸ್ ಲೂಸಾಗಿ ಕಾಣುತ್ತೆ. ಮೂರು ನಾಲ್ಕಕ್ಕೆ ಲಾಕ್ ಮಾಡಬಾರ್ದು. ಇನ್ನೂ ಇದನ್ನು ನಾನು ಆನ್ಲೈನ್ ಕ್ಲಾಸಲ್ಲಿ ಇನ್ನೂ ತೋರಿಸ್ಕೊಟ್ಟಿಲ್ಲ. ಈ ಡಿಸೈನ್ ಮಾಡಿದ್ನಲ್ಲ ಅಂತ ಇದು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನು ಈ ನಾಳೆಯಿಂದ ನೆಕ್ಸ್ಟು ಆನ್ಲೈನ್ ಕ್ಲಾಸೇ ಇರುತ್ತೆ, ಮಿಸ್ ಮಾಡ್ದಂತೆ ನೋಡಿ. ಈಗ ಔಟ್ಲೈನ್ ಆಗಿದೆ, ಏನು ಬಾರ್ಡರ್ ಲೈನ್ ಇದೆ, ಆ ಬಾರ್ಡರ್ ಲೈನ ಫುಲ್ ಕಂಪ್ಲೀಟ್ ಮಾಡಿದ್ದೀನಿ. ಈಗ ನಾನು ಏನು ಡಿಸೈನ್ ತೋರಿಸಿದ್ನಲ್ಲ, ಗೋಪುರ ಥರ ಬರುತ್ತೆ ಈ ಡಿಸೈನ್ಗೆ. ನಾನು ಜರಿ ಥ್ರೆಡ್ಡಿಂದ, ಗೋಲ್ಡ್ ಜರಿ ಥ್ರೆಡ್ಡಿಂದ ಎರಡು ಲೈನನ್ನು ಚೈನ್ ಸ್ಟಿಚ್ಚನ್ನು ಹಾಕ್ತೆ. ಈಗಾಗಲೇ ಇದೆಲ್ಲ ತೋರಿಸಿದ್ದೀನಿ, ಅದರಿಂದ ಚೈನ್ ಸ್ಟಿಚ್ ಹಾಕೋದನ್ನು ನಾನು ತೋರಿಸ್ತಾ ಇಲ್ಲ. ಈ ಎರಡೂ ಸೆಂಟರಲ್ಲಿ ನಾವು ಸ್ವಲ್ಪ ಗಮ್ಮನ್ನು ಹಾಕ್ಬಿಟ್ಟು ಆ ಸ್ಟೋನ್ ಚೈನನ್ನು ಅದಕ್ಕೆ ಪೇಸ್ಟ್ ಮಾಡ್ತೀನಿ. ಏನಕ್ಕೆ ಅಂತಂದರೆ ನಾನೀಗಾಗಲೇ ಅದೇ ಯಾವ ರೀತಿ ಹೊಲಿದು ಅಂತ ನಿನ್ನೆ ವಿಡಿಯೋದಲ್ಲಿ ಪಾಟ್ನೆಕ್ ಇದರ ಬಾಡಿ ಪಾರ್ಟ್ ವರ್ಕ್ ಮಾಡುವಾಗ ತೋರಿಸಿದ್ದೀನಿ. ಇದೊಂದು ಮೆಥಡಲ್ಲಿ ನಾನು ಪೇಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಪೇಸ್ಟ್ ಆದ ನಂತರ ಇದನ್ನು ನಾವು ಸ್ಟಿ ಪೇಸ್ಟು ಡ್ರೈ ಆಯ್ತದೆ ನೋಡಿ, ಅದಾದ ನಂತರ ಇದಕ್ಕೆ ನಾವು ಸ್ಟಿಚ್ ಮಾಡುವಂಥದ್ದು. ಬಿಗಿನರ್ಸ್ಗೆ ತುಂಬ ಈಸಿ ಆಗುತ್ತೆ ಇದು, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಅನುಭವ ಬೇಕಾಗತ್ತೆ, ಅದೇ ರೀತಿ ಅದನ್ನೇ ಇಟ್ಕೊಂಡು ಸ್ಟಿಚ್ ಮಾಡೋದಕ್ಕೆ. ಕೆಳಗಡೆ ನಾನು ಲೀವ್ಸ್ ಡಿಸೈನ್ ಬರೆದಿದ್ದೀನಿ ನೋಡಿ, ಅದಕ್ಕೆ ನಾನು ಈಗ ಔಟ್ಲೈನ್ ಕೊಡಬೇಕು. ಅದರಲ್ಲಿ ಇದು ಡ್ರೈ ಆಗೋ ತನಕ ನಾವು ಅದನ್ನು ಮಾಡ್ಕೋಬೇಕು. ಈ ರೀತಿ ನಾವು ಮಾಡಿದಾಗ ಟೈಮ್ ಮ್ಯಾನೇಜ್ಮೆಂಟನ್ನು ನಾವು ಚೆನ್ನಾಗಿ ಮ್ಯಾನೇಜ್ ಮಾಡ್ಬೋದು. ನೀವು ಕೇಳ್ಬೋದು, ಬೆಳಿಗ್ಗೆಯಿಂದ ಸಂಜೆವರೆಗೆ ಆರಾಮಾಗಿ ಇದನ್ನು ಮಾಡಿ ಮುಗಿಸ್ಬಿಡ್ಬೋದು, ಬೇಗನೆ ಮುಗಿಸ್ಬೋದು.
ಬಿಗಿನರ್ಸ್ ಆದರೆ ಸ್ವಲ್ಪ ಲೇಟ್ ಆಗ್ಬೋದು. ಯಾವ ರೀತಿ ನಾವು ಟೈಮ್ ಮ್ಯಾನೇಜ್ಮೆಂಟನ್ನು ಮಾಡ್ಕೋತೀವಿ. ಈಗ ನೋಡಿ, ಇದನ್ನು ಡ್ರೈ ಮಾಡೋದಕ್ಕೆ ಒಂದು ಟೈಮ್ ಬಿಟ್ಟಿದ್ರೆ ಅದು ಒಂದು ಅರ್ಧ ಗಂಟೆ ವೇಸ್ಟ್ ಆಗ್ತಿತ್ತು. ಈಗ ನಾನು ಅದನ್ನು ಪೇಸ್ಟ್ ಮಾಡಿದ್ದೀನಿ. ಅದು ಡ್ರೈ ಆಗೋ ತನಕ ನಾನು ಕೆಳಗಡೆ ಏನೋ ಲೀವ್ಸ್ ಡಿಸೈನ್ ಮಾಡಿದ್ದೀನಲ್ಲ, ಅದಕ್ಕೆ ನಾನು ಔಟ್ಲೈನನ್ನು ಕೊಡ್ತಾಯಿದ್ದೀನಿ. ಅದಕ್ಕೂ ಎರಡು ಲೇಯರು ನಾನು ಚೈನ್ ಸ್ಟಿಚ್ಚನ್ನು ಗೋಲ್ಡ್ ಜರಿ ಥ್ರೆಡ್ಡಲ್ಲಿ ಹಾಕ್ತೀನಿ. ಅದರ ಮಧ್ಯಕ್ಕೂ ನಾನು ಸ್ಟೋನ್ ಚೈನನ್ನೇ ಪೇಸ್ಟ್ ಮಾಡ್ತೀನಿ. ಅವೆರಡೂ ಡ್ರೈ ಆಗೋ ತನಕನೂ ಔಟ್ ಈ ಈಚೆ ಕಡೆ ಏನು ಡಿಸೈನ್ ಮಾಡ್ತೀವಲ್ಲ ನಾವು, ಇದರಲ್ಲಿ ಆರಿ ಫ್ರೆಂಚ್ ನಾಟಲ್ಲಿ ಲವಂಗ ಸ್ಟಿಚ್ ಅಂತ ಬರುತ್ತೆ. ಲವಂಗ ಸ್ಟಿಚ್ಚು ಮತ್ತು ಫ್ರೆಂಚ್ ನಾಟನ್ನು ಯೂಸ್ ಮಾಡಿ ಮಾಡ್ತಾ ಇರುವಂಥ ಈ ಡಿಸೈನ್ ಇದು ನೋಡಿ. ಅದನ್ನು ಈಗ ಇದು ಎರಡು ಔಟ್ಲೈನ್ ಆದಮೇಲೆ ನಾನು ಹೇಳ್ತೀನಿ ಯಾವ ರೀತಿ ನಾವು ಟೈಮ್ ಮ್ಯಾನೇಜ್ಮೆಂಟನ್ನು ಈ ರೀ ಇದರಲ್ಲಿ ನಾವು ಮೇಂಟೈನ್ ಮಾಡಿದ್ರೆ ನಾವು ಬೇಗ ಬೇಗನೆ ವರ್ಕ್ ಮಾಡ್ಬೋದು. ಈಗ ನಾವು ಪೇಸ್ಟ್ ಮಾಡಿಬಿಟ್ಟು ಅದನ್ನು ಆರೋದಕ್ಕಷ್ಟು ಬಿಟ್ಟು ನಾವು ಟೈಮ್ ವೇಸ್ಟ್ ಮಾಡೋ ಬದಲು ಈಗ ಅದು ಪೇಸ್ಟ್ ಡ್ರೈ ಆಗೋ ತನಕ ಇನ್ಯಾವುದಾದ್ರೂ ಕೆಲಸ ನಾವು ಅದು ಅದನ್ನು ಡಿಸ್ಟರ್ಬ್ ಮಾಡದಂತೆ ಮಾಡ್ಬೋದಾ ಅನ್ನೋದನ್ನು ನಾವು ನೋಡ್ಬೋದು, ನೋಡ್ಕೊಂಡು ಮಾಡ್ಕೋಬೇಕಾಗತ್ತೆ. ಇದು ಈಗ ಆಲ್ರೆಡಿ ರೆಡಿ ಆಗ್ತಾ ಬಂತು. ಇದಕ್ಕೆ ನಾನು ಎಂಡ್ ನಾಟನ್ನು ಹಾಕೋದನ್ನು ತೋರಿಸಿದ್ದೀನಿ. ಎಂಡಿಂಗೇ ಆಗಲಿ ಸ್ಟಾರ್ಟಿಂಗ್ಲೇ ಆಗಲಿ ನಾಟ್ ಹಾಕೋದನ್ನಂತೂ ಮಿಸ್ ಮಾಡ್ದಂತೆ ಸ್ಟಿಚ್ ಮಾಡ್ಕೋಬೇಕು ನೀವು. ಯಾವುದೇ ಇದು ಇವೆಲ್ಲ ಇಂಪಾರ್ಟೆಂಟ್ ಬೇಸಿಕ್ ಟಿಪ್ಸ್ ಅಂತಲೇ ಹೇಳ್ಬೋದು. ಈಗ ಇದನ್ನು ಸ್ಟಿಚ್ ಆಗಿದೆ. ಈಗ ಇದು ಮಧ್ಯದಲ್ಲಿ ನಾನು ಸ್ವಲ್ಪ ಗಮ್ಮನ್ನು ಹಾಕ್ಬಿಟ್ಟು ಪೇಸ್ಟ್ ಮಾಡ್ತೀನಿ. ಅವೆಲ್ಲ ಡ್ರೈ ಆಗೋ ತನಕ ನಾನು ಔಟ್ಲೈನು ಈಚೆ ಕಡೆ ಈ ಡಿಸೈನ್ ಏನು ಗೋಪುರ ಮಾಡಿದ್ದೀವಲ್ಲ, ಈಚೆ ಕಡೆ ಏನು ಡಿಸೈನ್ ಮಾಡ್ಬೋದಲ್ಲ ಆ ಡಿಸೈನ್ ಎಲ್ಲನೂ ಮಾಡ್ಕೋತೀನಿ ನೋಡಿ. ಈ ರೀತಿ ಹಾಕಿದ್ರೆ ಜಾಸ್ತಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ಚುಕ್ಕಿ ಚುಕ್ಕಿ ಇಡ್ತೀನಿ ನಾನು ಗಮ್ಮಲ್ಲಿ. ಅದೇ ಪೇಸ್ಟ್ ಸಾಕಾಗತ್ತೆ ನೋಡಿ. ಈಗ ಪೇಸ್ಟ್ ಮಾಡ್ಕೋತೀನಿ ಇದನ್ನು, ಚೈನ್ ಸ್ಟೋನ್ ಚೈನನ್ನು ಇದಕ್ಕೆ ಪೇಸ್ಟ್ ಮಾಡಿದ್ರೆ ಇದು ಡ್ರೈ ಆಗಬೇಕು. ಇದಕ್ಕೂ ಒಂದು ಕಾಲು ಗಂಟೆ ಒಂದು ಇಪ್ಪತ್ತು ನಿಮಿಷ ಬೇಕಾಗತ್ತೆ ಅದು ಫುಲ್ಲು ಡ್ರೈ ಆಗೋದಕ್ಕೆ. ಆ ಡ್ರೈ ಆಗೋ ತನಕನೂ ನಾವು ಸುಮ್ಮನೆ ಕೂರೋ ಬದಲು ನಾವು ಇದು ಡಿಸ್ಟರ್ಬ್ ಮಾಡ್ದಂತೆ ಯಾವ ಕೆಲಸ ಮಾಡ್ಕೋಬೋದು ಅನ್ನೋದನ್ನು ನಾವು ನೋಡ್ಕೊಂಡು ಇದು ಇದು ಬಿಟ್ಟು ನೆಕ್ಸ್ಟ್ ಕೆಲಸ ಮಾಡ್ತಾಯಿದ್ರೆ ಇದು ಡ್ರೈ ಆಗುತ್ತೆ, ಆ ಕೆಲಸ ಮುಗಿಯುತ್ತೆ. ಆ ಕೆಲಸ ಮುಗಿದ ತಕ್ಷಣ ನಾವು ಈ ಕೆಲಸಕ್ಕೆ ಬರ್ಬೋದು. ಈಗ ಡ್ರೈ ಆಗಿದೆಯಲ್ಲ, ಅದರೊಳಗೆಲ್ಲ ಒಳಗಡೆ ಎಲ್ಲ ಡಿಸೈನ್ ಮಾಡಬೇಕಾಗತ್ತೆ. ಅದನ್ನು ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಈಗ ನೋಡಿ, ಇದಕ್ಕೆ ಒಂದು ಮಾರ್ಕನ್ನು ಮಾಡ್ಕೋತಾ ಇದ್ದೀನಿ, ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ಅದು ಬರಬೇಕು. ಲವಂಗ ಸ್ಟಿಚ್ ಹಾಕ್ತೀನಿ ಅಂತ ಹೇಳಿದ್ನಲ್ಲ, ಅದೇ ಡಿಸೈನನ್ನು ನಾನು ಮಾಡ್ತಾ ಇರುವಂಥದ್ದು. ತುಂಬ ಈಸಿಯಾಗಿ ಬಿಗಿನರ್ಸ್ ಆದ್ರೂ ಮಾಡ್ಬೋದು ಈ ಡಿಸೈನ್ನ. ತುಂಬ ಬ್ರೈಡಲಾಗಿ ಕಾಣುತ್ತೆ, ರಿಚ್ಚಾಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇದನ್ನು ಆರೇಳೆ ದಾರನ ನಾನು ನಾರ್ಮಲ್ ಸೂಜಿಗೆ ಪೋಣಿಸ್ಕೊಂಡಿದ್ದೀನಿ. ಇದು ನೋಡ್ತಾ ಇದ್ದೀರಾ, ಇದು ಲಕ್ಕಿ ಥರ ಸೀಕ್ವೆನ್ಸ್ ಅಂತ ಹೇಳ್ತೀವಿ ನೋಡಿ ಇದು. ಅದನ್ನು ತಗೊಂಡು ಅದ್ರ ಒಳಗಡೆಯಿಂದ ನಾವು ಲವಂಗ ಸ್ಟಿಚ್ಚನ್ನು ಹಾಕುವಂಥದ್ದು. ಇವೆಲ್ಲ ನಮಗೆ ಮೆಟೀರಿಯಲ್ ಶಾಪಲ್ಲಿ ಸಿಗ್ತವೆ. ಅವನ್ನು ತಂದು ಅದ್ರ ಮೇಲೆ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಒಂದು ಕ್ರೀಮ್ ಕಲರಲ್ಲಿ ಮತ್ತು ಒಂದು ಮೆರೂನ್ ಕಲರಲ್ಲಿ ಕಾಂಟ್ರಾಸ್ಟಲ್ಲಿ ನಾನು ಮಾಡಿರುವಂಥದ್ದು.
ಎರಡನ್ನೂ ನಾನು ಒಂದೇ ದಾರದಲ್ಲಿ ಸ್ಟಿಚ್ಚನ್ನು ಮಾಡಿಲ್ಲ, ಎರಡನ್ನು ಕಾಂಟ್ರಾಸ್ಟಲ್ಲಿ ಮಾಡಿರೋದ್ರಿಂದ ಸೀರೆ ಒಂದು ಕಲರು ಬ್ಲೌಸ್ ಒಂದು ಕಲರ್ ಇರೋದ್ರಿಂದ ಎರಡನ್ನೂ ನಾನು ಕಾಂಟ್ರಾಸ್ಟ್ ಕಲರಲ್ಲೇ ಮಾಡಿದ್ದೀನಿ. ಈ ರೀತಿ ನೀವೆಲ್ಲ ಕ್ರಿಯೇಟಿವಿಟಿ ಬೆಳೆಸ್ಕೊಂಡ್ರೆ ಸ್ವಲ್ಪ ಬೇಸಿಕ್ ಟೈಲರಿಂಗ್ ಗೊತ್ತಿದ್ದು ಈ ಆರಿ ವರ್ಕನ್ನು ಮಾಡಿದ್ರೆ ಆರಾಮಾಗಿ, ನಾನು ಹೇಳಿದ್ನಲ್ಲ, ಒಂದು ಡಿಸೈನ್ ನಾವು ಒಂದೂವರೆ ಸಾವಿರದಿಂದ ಶುರು ಮಾಡ್ತೀವಿ ಡಿಸೈನನ್ನು. ಒಂದೂವರೆ, ಎರಡೂವರೆ, ಮೂರುವರೆ ನಾವು ಫುಲ್ಲು ಸ್ಟಿಚ್ಚೆಲ್ಲ ಮಾಡಿಕೊಟ್ರೆ ಅದಕ್ಕೆ ನಾವು ಎಷ್ಟು ವರ್ಕು ಮತ್ತು ನಾವೇನು ಸ್ಟಿಚಿಂಗ್ ಚಾರ್ಜು ಎಲ್ಲನೂ ಜೊತೆಗೆ ಹಾಕಿ ತಗೋದ್ರಿಂದ ಒಳ್ಳೆ ಸಂಪಾದನೆ ಆಗುತ್ತೆ. ಹೊರ್ಗಡೆ ಹೋಗಿ ದುಡಿಯೋದಕ್ಕಿಂತನೂ ಏನು ಕಡಿಮೆ ಇಲ್ಲ. ನೋಡಿ, ಹಿಂದೆ ಇದನ್ನು ಇದಾಗಿದೆ, ಇದಕ್ಕೆ ಲಾಕನ್ನು ಮಾಡ್ತಾಯಿದ್ದೀನಿ. ಫುಲ್ಲು ಔಟ್ಲೈನ್ ಎಲ್ಲ ಆಗಿದೆ. ಈಗ ಈಗ ನೋಡಿ, ಚೈನು ನಾವು ಸ್ಟೋನ್ ಚೈನನ್ನು ಪೇಸ್ಟ್ ಮಾಡಿದ್ವಲ್ಲ, ಅದು ಎಲ್ಲ ಡ್ರೈ ಆಗಿತ್ತು. ಈಗ ಅದಕ್ಕೆ ನಾನು ಸ್ಟಿಚ್ಚನ್ನು ಹಾಕೋತಾ ಇದ್ದೀನಿ. ನೀವು ಡ್ರೈ ಆಯಿತು ಅಂತ ಹಾಗೆ ಬಿಟ್ಬಿಟ್ರೆ ಅದು ಎಡ್ದೋಗ್ಬಿಡುತ್ತೆ ವೇರ್ ಮಾಡಿದಾಗ. ಅದಕ್ಕೋಸ್ಕರ ನೀವು ಅದನ್ನು ಅಲ್ಲೇ ಸ್ಟಿಚ್ ಮಾಡಿಕೊಂಡ್ರೆ, ಇದಕ್ಕೆ ಏನು ಪೇಸ್ಟ್ ಮಾಡೋ ಉದ್ದೇಶ ಅಂತಂದರೆ ಸ್ಟಿಚ್ ಮಾಡುವಾಗ ಅದು ಅಲುಗಾಡಲ್ಲ, ಫುಲ್ ಪೇಸ್ಟ್ ಆಗಿರುತ್ತೆ. ನಿಮಗೆ ಟ್ರೈನಿಂಗ್ ಆಯ್ತಾ ಆಯ್ತಾ ನೀವು ಪೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಗೆ ಅನುಕೂಲ ಆಗಲಿ ಅಂತ ನಾನು ಈ ರೀತಿ ತೋರಿಸ್ಕೊಟ್ಟಿದ್ದೀನಿ. ಫುಲ್ಲು ಸ್ಟಿಚಿಂಗನ್ನು ಅದಕ್ಕೆ ಫುಲ್ ಸ್ಟಿಚ್ ಹಾಕೋಬೇಕು. ನೋಡಿ, ಇದಾಗಿದೆ. ಈಗ ನೋಡಿ, ಔಟ್ ಲೈನ್ಸನ್ನು ಹಾಕೋತಾ ಇದ್ದೀನಿ ಡಿಸೈನ್ಗೆ ನಾನು. ಇದ್ರೊಳಗಡೆಗೆ ನಾನು ಲೈನ್ಸಲ್ಲಿ ಚೈನ್ ಸ್ಟಿಚ್ಚನ್ನು ಹಾಕ್ತೀನಿ, ಅದೇ ಡಿಸೈನ್ ಸಾಕು. ಮತ್ತು ಇದಕ್ಕೆ ಜರಿ ಥ್ರೆಡ್ಡಲ್ಲೂ ಹಾಕ್ಬೋದು. ಬ್ಲೌಸೇ ಜರಿ ರೀತಿ ಇರೋದ್ರಿಂದ ನಾನು ಸೀರೆ ಕಾಂಟ್ರಾಸ್ಟ್ ಕಲರಲ್ಲಿ ನಾನು ಚೈನ್ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಎಂಡ್ ನಾಟು ಮತ್ತು ಸ್ಟಾರ್ಟಿಂಗ್ ನಾಟನ್ನು ನೀಟಾಗಿ ಹಾಕೋಬೇಕು. ನೀವು ಒಂದು ನಾಟು ಹಾಕೋದು ಮರೆತ್ರೂ ಅದು ಫುಲ್ಲು ಎಲ್ಲ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ನೀಟಾಗಿ ನಾಟ್ ಹಾಕೋದನ್ನು ಫಸ್ಟು ಕಲಿಬೇಕು. ನೀವು ಆರಿ ವರ್ಕಲ್ಲಿ ಏನು ಕಲಿತೀರೋ ಬಿಡ್ತೀರೋ, ಫಸ್ಟು not ಹಾಕೋದನ್ನು ಫುಲ್ ಫಿನಿಶಿಂಗ್ ಕೊಡೋದನ್ನು ಕಲ್ತ್ಕೊಳ್ಳಿ. ನೀವು ಒಂದೊಂದು ಬೀಡ್ಸನ್ನು ಹ್ಯಾಂಗ್ ಮಾಡಬೇಕಾದ್ರೂ ನಿಮಗೆ ನಾಟ್ ಬೇಕಾಗತ್ತೆ. ನೋಡಿ, ಈಗೆಲ್ಲ ಆಗಿದೆ. ಇದಕ್ಕೆಲ್ಲ ಫುಲ್ಲು ನಾಟನ್ನು ಹಾಕಾದ ನಂತರ ಮಧ್ಯೆ ಲೀವ್ಸ್ ಡಿಸೈನನ್ನು ಮಾಡಿದ್ದೀನಲ್ಲ, ಆ ಲೀವ್ಸ್ ಡಿಸೈನ್ಗೆ ನಾನು ಫ್ರೆಂಚ್ not ಏನು ಡಿಸೈನ್ ಮಾಡ್ತೀನಲ್ಲ, ಈಚೆ ಕಡೆ ಮಾಡಿರೋದು ಲವಂಗ ಸ್ಟಿಚ್ ಅಂತ ಹೇಳ್ತೀವಿ. ಈಗ ಲೀವ್ಸ್ ಡಿಸೈನ್ ಒಳಗೆ ನಾನು ಇದು ಮಾಡ್ತೀನಿ ನೋಡಿ. ಸುತ್ತ ನಾನು ಈಗ ಔಟ್ಲೈನನ್ನು ಕೊಡ್ತಾಯಿದ್ದೀನಿ. ದಾರದಲ್ಲಿ ಔಟ್ಲೈನ್ ಕೊಟ್ಟರೆ ತುಂಬಾ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಅದಕ್ಕೋಸ್ಕರ ಔಟ್ಲೈನ್ ಆದ ನಂತರ ನಾನು ನಾರ್ಮಲ್ ಸೂಜಿಗೆ ಆರೆಳೆ ದಾರವನ್ನು ಪೋಣಿಸ್ಕೋಬೇಕು, ಇಲ್ಲಾಂದರೆ ಅಷ್ಟು ತಿಕ್ನೆಸ್ಸಾಗಿ ಬರೋಲ್ಲ, ಚೆನ್ನಾಗೂ ಕಾಣಿಸಲ್ಲ. ಆರೆಳೆ ದಾರನ ರೆಡಿ ಮಾಡ್ಕೊಂಡು ಇದು ಆಲ್ಮೋಸ್ಟ್ ಮುಗೀತಾ ಬಂತು. ಪುನಃ ಹೇಳ್ತೀನಿ ನಾನು, ಎಂಡು not ಹಾಕೋದನ್ನು ಮರಿಬೇ ಮರಿಬಾರ್ದು. ಇವೆಲ್ಲ ನಿಮಗೆ ಇಂಪಾರ್ಟೆಂಟ್ ಟಿಪ್ಸ್ ಅಂತಲೇ ತಿಳ್ಕೊಬೇಕು ನೀವು.
ನೀವು ಒಂದು ಏನಾದರೂ ಕಲಿತೀವಿ ಅಂದಾಗ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿರ್ಬೇಕಾಗತ್ತೆ. ಈಗ ನೋಡಿ, ಆರೆಳೆ ದಾರನ ಪೋಣಿಸ್ಕೊಂಡು ಇದನ್ನು ಒಂದು ಕಡೆಯಿಂದ ನಾವು ಸ್ಟಿಚ್ಚನ್ನು ಹಾಕೋತಾ ಬರಬೇಕಾಗತ್ತೆ. ಒಂದು ಕಡೆಯಿಂದ ಮಧ್ಯ ಮಧ್ಯೆ ಎಲ್ಲೆಲ್ಲೋ ಹಾಕಬೇಡಿ, ಒಂದು ಕಡೆಯಿಂದ ನಿಯಮಿತವಾಗಿ ಮಾಡ್ಕೊಂಡು ಬಂದರೆ ಅದು ಫುಲ್ಲು ಫಿನಿಶ್ ಕೊಡುತ್ತೆ. ತುಂಬಾ ಅದು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಮಾಡೋದಕ್ಕೂ ತುಂಬಾ ಈಸಿಯಾಗಿದೆ. ಇದನ್ನು ಕಲ್ತ್ಕೊಂಡ್ರೆ ಸುಮಾರು ಡಿಸೈನ್ಸನ್ನು ನೀವು ಮಾಡ್ಬೋದು. ಆರಿ ವರ್ಕಲ್ಲಿ ತುಂಬಾ ಡಿಸೈನ್ಸ್ ಇದೆ. ಆ ಡಿಸೈನ್ಸನ್ನು ನೀವು ಬೇಸಿಕ್ ಏನು ಕಲಿತೀರಲ್ಲ, ಇದಿನ್ನೂ ನಾನು ತೋರಿಸ್ಕೊಟ್ಟಿಲ್ಲ. ಈ ಮುಂದಿನ ಕ್ಲಾಸ್ಗಳೇನು ಶುರು ಮಾಡ್ತೀನಲ್ಲ, ಆಗ ಪ್ರತಿಯೊಂದನ್ನು ಮಿಸ್ ಮಾಡದೆ ತೋರಿಸ್ಕೊಡ್ತೀನಿ. ನೀವು ಅದ್ರ ಏನು ನಾವು ತೋರಿಸ್ಕೊಡ್ತೀವಿ ಜೊತೆಗೆ ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಪ್ರತಿದಿನ ಪ್ರಾಕ್ಟೀಸ್ ಇರಬೇಕು. ನೀವು ಇವತ್ತು ಮಾಡಿ ನೀನು ಒಂದು ತಿಂಗ್ಳಿಗೆ ಮಾಡಿದ್ರೆ ಖಂಡಿತ ಬರಲ್ಲ ಅದು. ಅದಕ್ಕೋಸ್ಕರ ನೋಡಿ, ಆಲ್ಮೋಸ್ಟ್ ಇದು ಮುಗಿತಾ ಬಂತು. ಫುಲ್ಲು ಫಿಲ್ ಆಗಬೇಕದು, ಸ್ವಲ್ಪನೂ ಒಂದು ಪಾಯಿಂಟು ಜಾಗ ಇರಬಾರ್ದು. ಅಷ್ಟು ಫಿಲ್ ಆದಾಗ ಮಾತ್ರ ಅದು ನಿಯಮಿತವಾಗಿ, ಅಲ್ಲೊಂದು ಇಲ್ಲೊಂದು ಫಿಲ್ ಮಾಡಿ ಮೇಲ್ಮೇಲೆ ಮಾಡಿದ್ರೆ ಚೆನ್ನಾಗಿರಲ್ಲ. ಒಂದು ಸೈಡಿಂದ ಮಿಸ್ ಮಾಡ್ದಂಗೆ ಫಿಲ್ ಮಾಡ್ಕೊಂಡು ಬಂದರೆ ತುಂಬಾ ಲುಕ್ಕು ಚೆನ್ನಾಗಿರುತ್ತೆ. ಒಂದು ಬ್ರೈಡಲ್ ಲುಕ್ ಕೊಡುತ್ತೆ, ರಾಯಲ್ ಲುಕ್ ಕೊಡುತ್ತೆ. ನೋಡಿದಾಗ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಫುಲ್ ಫಿನಿಶಿಂಗು. ನಾನು ಮಧ್ಯೆ ಮಧ್ಯೆ ಸ್ಟೋನನ್ನು ಹಾಕಿದ್ದೀನಿ, ಅದ್ರ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ನಿನ್ನೆ ವಿಡಿಯೋದಲ್ಲಿ ನಾನು ಅದಕ್ಕೆ ಔಟ್ಲೈನನ್ನು ಯಾವ ರೀತಿ ಕೊಟ್ಟಿದ್ದೀನಿ ಅಂತ ನೋಡಿ. ನಿನ್ನೆ ವಿಡಿಯೋದಲ್ಲೂ ಇದು ಈ ಡಿಸೈನ್ದು ಬಾಡಿ ಪಾರ್ಟನ್ನು ಅಪ್ಲೋಡ್ ಮಾಡಿದ್ದೀನಿ. ಇದ್ರ ಲಿಂಕನ್ನು ಕೊಟ್ಟಿರ್ತೀನಿ ನಾನು. ಎರಡು ವಿಡಿಯೋನ ಚೆಕ್ ಮಾಡಿ. ಎರಡು ವಿಡಿಯೋ ಲಾಂಗ್ ಆಗುತ್ತೆ ಅಂತೇಳಿ ನಾನು ಒಂದೇ ವಿಡಿಯೋದಲ್ಲಿ ಮಾಡಿಲ್ಲ, ನಿಮ್ಗೆ ಅನುಕೂಲ ಆಗಲಿ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ವಿಡಿಯೋ ನೋಡಿ ಏನನ್ನಿಸ್ತು ಮತ್ತು ನಿಮ್ಮ ಯಾರು ಇಷ್ಟಪಡ್ತಾರೆ ನೋಡಿ ಕಲಿಯೋದಕ್ಕೆ ಅವ್ರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಫುಲ್ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.